Jnanavikasa YouTube ಚಾನೆಲ್ನ ಜ್ಞಾನದ ಜಗಲಿ ಕಾರ್ಯಕ್ರಮದ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ನಾನೀ ದಿನ ಸಾಹಿತ್ಯದ ಉದಾತ್ತ ಪ್ರಸಂಗಗಳು ಅನ್ನುವಂಥ ಕುರಿತು ಕೆಲವು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮೊದಲನೇದಾಗಿ ನಾನೊಂದು ಎರಡು ಮೂರು ಕೃತಿಗಳ ಉದಾಹರಣೆಗಳನ್ನು ಇಲ್ಲಿ ತೆಗೆದುಕೊಳ್ತಾ ಇದ್ದೇನೆ. ಮೊದಲನೇದಾಗಿ ಕನ್ನಡದ ಜನ್ನ ಕವಿಯ ಯಶೋಧರ ಚರಿತೆಯಲ್ಲಿ ಬರುವಂತ ಒಂದು ಪ್ರಸಂಗ ತಮ್ಮೆಲ್ಲರಿಗೂ ಗೊತ್ತಿರಬಹುದು. ಅಮೃತಮತಿ ಮತ್ತು ಯಶೋಧರ ರಾಜ. ಯಶೋಧರನ ಮಡದಿ ಅಮೃತಮತಿ. ಅವಳು ಒಬ್ಬ ಆ ಆನೆ ಮಾವುತನ ಸಂಪರ್ಕಕ್ಕೆ ಬರ್ತಾಳೆ. ಅವನಲ್ಲಿ ಪ್ರಣಯ ಅವಳಿಗೆ ಉಂಟಾಗ್ತದೆ, ಅಷ್ಟಾವಂಕ ಅಂತ ಹೇಳಿ. ಪ್ರತಿದಿನ ಆ ಅಷ್ಟಾವಂಕನ ಜೊತೆಯಲ್ಲಿ ಇವನಿಗೆ, ರಾಜನಿಗೆ ಗೊತ್ತಾಗದ ಹಾಗೆ ಅವಳು ಹೋಗಿ ವಿಹಾರ ಮಾಡ್ತಾಳೆ, ಖುಷಿ ಪಡ್ತಾಳೆ, ಆ ತನ್ನ ಸರಸ ಸಲ್ಲಾಪವನ್ನ ನಡೆಸ್ತಾ ಇರ್ತಾಳೆ. ಒಂದ್ ದಿವಸ ರಾಜನಿಗೆ ಅನುಮಾನ ಬಂದು ಆ ತನ್ನ ಮಡದಿ ಈ ರಾತ್ರಿ ಎಲ್ಲಿಗೆ ಹೋಗ್ತಾಳೆ ನೋಡ್ಬೇಕು ಅಂತ ಹೇಳಿ ಅವಳನ್ನು ಹಿಂಬಾಲಿಸ್ಕೊಂಡು ಹೋಗ್ತಾನೆ. ಹೋಗಿ ನೋಡಿದ್ರೆ ಅಲ್ಲಿ ಆ ಅಷ್ಟಾವಂಕ ತನ್ನ ಈತನ ಮಡದಿಯನ್ನ ಹಿಡಿದು ಹೊಡಿತಾ ಇದ್ದಾನೆ. ಕಾರಣ ಏನು ಅಂತಂದ್ರೆ ಇವಳು ತಡವಾಗಿ ಬಂದಿದ್ದಾಳೆ ಅನ್ನುವಂತ ಕಾರಣಕ್ಕಾಗಿ. ಈ ರಾಣಿ ಆತನ ಕಾಲ ಮೇಲೆ ಬಿದ್ದು ಕೇರೆ ಪೊರಳುವಂತೆ ಪೊರಳ್ದಳ್, ಕಾಲ ಮೇಲೆ ಬಿದ್ದುಕೊಂಡು ನೀನ್ ನನಗೆ ಹೊಡಿ ಬಡಿ ಏನ್ ಬೇಕಾದ್ರೂ ಮಾಡು, ಆದ್ರೆ ನನ್ನನ್ನ ದೂರ ಮಾಡಬೇಡ, ನೀನೇ ಇಂದ್ರ ಚಂದ್ರ ನಾ ಅಂತ ಹೇಳಿ ಆತನಲ್ಲಿ ಆ ಬೇಡಿಕೊಳ್ತಾ ಇರ್ತಾಳೆ. ಪ್ರಣಯ ಭಿಕ್ಷೆಯನ್ನ ಆಕೆ ಬೇಡಿಕೊಳ್ತಾ ಇರ್ತಾಳೆ. ಈ ಒಂದು ಘೋರ ದೃಶ್ಯವನ್ನ ಯಶೋಧರ ರಾಜ ನೋಡ್ತಾನೆ. ಅವನ ಕಣ್ಣುಗಳನ್ನೇ ಅವನು ನಂಬುವಂತ ಪರಿಸ್ಥಿತಿಯಲ್ಲಿ ಅವನು ಇರಲಿಲ್ಲ. ತಕ್ಷಣ ಆತನಿಗೆ ಕೋಪ ಬರ್ತದೆ. ಆಗಳ್ ಬಾಳ್ ನಿಮಿರ್ದುದು, ತೋಳ್ ತೂಗಿದುದು, ಮನಂ ಕದಲ್ದು, ಇರುವರುಮನ್ ಎರಳ್ ಭಾಗಂ ಮಾಡಲ್ ಧೃತಿ ಬಂದಾಗಳ್ ಮಾಣ್ಯೆಂಬ ತೆರದೆ ಪೇಸಿದನ್ ಅರಸಂ. ಅಂದ್ರೆ ಏನಾಯ್ತು, ಆತನ ಕೈಯಲ್ಲಿ ಖಡ್ಗ ಇತ್ತು, ಆ ಖಡ್ಗ ಆ ಮೇಲೆ ಹೋಗ್ತಾ ಇದೆ. ಬಾಳ್ ನಿಮಿರ್ದುದು, ಖಡ್ಗ ಮೇಲೆ ನಿಮಿರಿ ಹೋಗ್ತಾ ಇದೆ, ತೋಳು ತೂಗ್ತಾ ಇದೆ. ರಾಜ ಮುಂದೆ ಹೋಗ್ತಾ ಇದ್ದಾನೆ. ಈ ಎರಡು ಜನ ಪಾಪಿಗಳನ್ನ ನಾನು ಈಗಲೇ ಕೊಚ್ಚಿ ಹಾಕ್ತೇನೆ, ನನ್ನ ಈ ಖಡ್ಗದಿಂದ ಕೊಚ್ಚಿ ಹಾಕ್ತೇನೆ ಅಂತ ಹೇಳಿ ಆತ ಹೋಗ್ತಾನೆ. ಇನ್ನೇನು ಆತ ಖಡ್ಗವನ್ನ ಎತ್ತಿ ಅವ್ರನ್ನ ಕೊಚ್ಚಿ ಹಾಕ್ಬೇಕು ಅಂತ ಹೊರಟಿದ್ದಾನೆ. ಆದ್ರೆ ಆ ಸಂದರ್ಭದಲ್ಲಿ ಅವನಲ್ಲಿ ಒಂದು ವಿವೇಕ ಉದಯವಾಗ್ತದೆ. ಅದನ್ನೇ ಕವಿ ಹೇಳ್ತಾನೆ, ಧೃತಿ ಬಂದಾಗಳ್ ಮಾಣ್ಯೆಂಬ ತೆರದೆ ಪೇಸಿದನ್ ಅರಸನ್.
ನೋಡಿ, ಇಂಥ ಸಂದರ್ಭದಲ್ಲಿ ಮನುಷ್ಯ ಹೇಗೆ ವರ್ತಿಸಬೇಕು ಅನ್ನುವಂಥದ್ದನ್ನ ಜನ್ನಕವಿ ಅದ್ಭುತವಾಗಿ ಈ ಸಂದರ್ಭದಲ್ಲಿ ಕಟ್ಟಿಕೊಡ್ತಾನೆ. ಸ್ವಲ್ಪ ಅವನು ಆತ ಏನೋ ಅಲ್ಲಿ ಜಾರಿದ್ರು ಕೂಡ, ಯಶೋಧರ ವಿವೇಕವನ್ನು ಕಳ್ಕೊಂಡಿದ್ರು ಕೂಡ ಆಗಬಾರದ ಅನಾಹುತ ಅಲ್ಲಿ ಆಗಿ ಹೋಗ್ತಾ ಇತ್ತು. ಆತ ಯೋಚನೆ ಮಾಡ್ತಾನೆ, ನಾನು ಈ ಪಾಪಿಗಳನ್ನ ಕೊಂದು ಯಾಕೆ ನರಕಕ್ಕೆ ಹೋಗ್ಲಿ, ಆ ಈ ಪಾಪಿಗಳ ರಕ್ತದಿಂದ ನನ್ನ ಖಡ್ಗ ಮಲಿನವಾಗಬಾರದು, ಅವ್ರು ಮಾಡಿದಂತ ಪಾಪಕ್ಕೆ ತಕ್ಕ ಶಿಕ್ಷೆಯನ್ನ ಭಗವಂತ ಅವರಿಗೆ ಆ ವಿಧಿ ಅದ ಅದು ಕೊಡ್ತಾನೆ, ಅದು ಕಾಲ ಅವರಿಗೆ ಕೊಡ್ತದೆ, ನಾನು ಆ ಈ ಈ ಪಾಪಿಗಳಿಗೆ ಶಿಕ್ಷೆ ಕೊಡಬಾರ್ದು ಅಂತ ಹೇಳಿ ಅಲ್ಲಿಂದ ಆತ ಹಿಂದೆ ಬರ್ತಾನೆ. ಅಂದ್ರೆ ಒಬ್ಬ ಮನುಷ್ಯ ಆ ವಿವೇಕದಿಂದ ಹೇಗೆ ಆ ಉದಾತ್ತನಾಗಬಹುದು ಆ ಅನ್ನುವಂತ ಒಂದು ಸಂದರ್ಭವನ್ನ ಜನ್ನ ತುಂಬಾ ಅದ್ಭುತವಾಗಿ ಅಲ್ಲಿ ಕಟ್ಟಿಕೊಡ್ತಾನೆ. ಹಾಗೇನೆ ಇನ್ನೊಂದು ಆ ಒಂದು ಪ್ರಸಂಗವನ್ನ ನಾನು ನೆನ್ಪು ಮಾಡ್ಕೊಳ್ತೇನೆ. ಬೈರನ್ ಅಂತ ಹೇಳುವಂತ ಒಬ್ಬ ಕವಿ, ಅವನು ಇಂಗ್ಲ ಇಂಗ್ಲಿಷ್ ಕವಿ, ಅವನೊಂದು ಕವನವನ್ನು ಬರೆದಾನೆ. ಅದು ಯೂಸುಫ್ ಅಂತ ಹೇಳುವಂತ ಒಬ್ಬ ಅರಬ್ ರಾಜನನ್ನ ಕುರಿತಂತ ಒಂದು ಕವನ ಅದು. ಆ ಯೂಸಫ್ ಅರಬ್ ರಾಜನಿಗೆ ಒಬ್ಬ ಮಗ ಇರ್ತಾನೆ. ಒಂದು ಸಾರಿ ಏನಾಗುತ್ತೆ, ಯಾರೋ ಬಂದು ಕಳ್ಳರು ಬಂದು ಆ ಅರಬ್ ರಾಜನ ಮಗನನ್ನ ಕೊಂದು ಬಿಡ್ತಾರೆ. ಆ ದೇಶದಲ್ಲಿ ಒಂದು ಕಾನೂನು ಇರ್ತದೆ, ಯಾರು ಯಾರನ್ನ ಕೊಂದಿದ್ದಾರೋ ಅವರನ್ನ ಕೊಂದು ಅವ್ರ ಮೇಲೆ ಸೇಡು ತೀರಿಸ್ಕೊಳ್ಬೇಕಾದದ್ದು ಆ ರಾಜನ ಕರ್ತವ್ಯ ಅಂತ ಹೇಳಿ, ರಾಜನ ಧರ್ಮ ಅಂತ ಹೇಳಿ. ಈ ಸಂದರ್ಭದಲ್ಲಿ ಏನಾಗುತ್ತೆ, ರಾಜ ಸೇವಕರನ್ನು ಕಳಿಸ್ತಾನೆ, ಆ ಕೊಲೆಗಡುಕರನ್ನ ಹುಡುಕೊಂಡು ಬನ್ನಿ ಅಂತ ಹೇಳಿ. ಇದೇ ಸಂದರ್ಭದಲ್ಲಿ ಏನಾಗುತ್ತೆ, ಆ ರಾಜನ ಮಗನನ್ನ ಕೊಂದವರು ರಾಜನ ಹತ್ರ ಬರ್ತಾರೆ. ಬಂದು, ನಾನೇ ನಿನ್ನ ಮಗನನ್ನ ಕೊಂದದ್ದು, ನನ್ನಿಂದ ತಪ್ಪಾಗಿದೆ, ದಯವಿಟ್ಟು ನನಗೆ ನೀನು ಆಶ್ರಯ ಕೊಡು ಅಂತ ಹೇಳಿ ಆತ ಬೇಡಿಕೊಳ್ತಾನೆ. ಅಂದ್ರೆ ಇಲ್ಲಿ ರಾಜನಿಗೆ ಎರಡು ಸಂಕಟ ಈಗ. ಒಂದು, ತನ್ನ ಮಗನನ್ನ ಕೊಂದವನನ್ನ ಕೊಂದು ತನ್ನ ಮಗನ ಆತ್ಮಕ್ಕೆ ಶಾಂತಿ ಕೊಡಬೇಕು, ಅದು ಒಂದನೇ ಧರ್ಮ. ಎರಡನೇದು, ಆಶ್ರಯವನ್ನ ಬಯಸಿ ಯಾರು ಬಂದಿದ್ದಾರೋ ಅವರಿಗೆ ಆಶ್ರಯ ಕೊಡಬೇಕಾದದ್ದು ಕೂಡ ರಾಜನ ಧರ್ಮ, ಅದು ರಾಜನ ಇನ್ನೊಂದು ಧರ್ಮ. ಆಗ ರಾಜ ಏನು ತೀರ್ಮಾನವನ್ನು ತೆಗೆದುಕೊಳ್ಬೇಕು, ಎಂತ ಒಂದು ಇಕ್ಕಟ್ಟಿನ ಪರಿಸ್ಥಿತಿ ಆ ರಾಜನಿಗೆ ಬರುತ್ತದೆ ನೋಡಿ. ಆಗ ರಾಜ ಯೋಚನೆ ಮಾಡ್ತಾನೆ, ಮೊದಲನೇ ಧರ್ಮವನ್ನ ಮೀರಿದ್ದು ಎರಡನೇ ಧರ್ಮ, ಆದ್ದರಿಂದ ನಾನು ಎರಡನೇ ಧರ್ಮವನ್ನ ನಾನು ಪಾಲಿಸ್ತೇನೆ. ಅವನ ಮಗನಲ್ಲಿ ಸತ್ತ ಮಗನ ಆತ್ಮ ಕೇಳ್ಕೊಳ್ತಾನಾತ, ನನ್ನನ್ನ ಕ್ಷಮಿಸಿ ಬಿಡು, ನಾನು ನಿನ್ನ ಆತ್ಮಕ್ಕೆ ಈಗ ಶಾಂತಿ ಕೊಡುವಂತ ಕೆಲಸವನ್ನ ಮಾಡ್ತಾ ಇಲ್ಲ, ಯಾರೋ ಒಬ್ಬ ಬಂದು ನನಗೆ ಆಶ್ರಯವನ್ನು ಕೊಡು ಅಂತ ಕೇಳಿದ್ದಾನೆ, ಅವನೇ ನಿನ್ನನ್ನ ಕೊಲೆ ಮಾಡಿದ್ದಾನೆ, ಅದು ನನ್ನ ರಕ್ಷಣೆ ಕೊಡುವಂಥದ್ದು ನನ್ನ ಧರ್ಮ ಆಗಿದೆ, ಆದ್ದರಿಂದ ನನಗೆ ಕ್ಷಮೆ ಕೊಡು ಅಂತ ಹೇಳಿ ಆತ ಕೇಳಿಕೊಳ್ತಾನೆ. ಅಂದ್ರೆ ಒಂದು ಒಂದು ಉದಾತ್ತ ಪ್ರಸಂಗ, ಸಾಹಿತ್ಯದ ಒಂದು ಉದಾತ್ತ ಪ್ರಸಂಗ ಒಬ್ಬ ಮನುಷ್ಯನಲ್ಲಿ ಹೇಗೆ ವಿವೇಕವನ್ನ ಉಜ್ಜೀವನಗೊಳಿಸ್ ಗೊಳಿಸ್ತದೆ ಅನ್ನುವಂಥದ್ದಕ್ಕೆ ಈ ಒಂದು ಪ್ರಸಂಗ ತುಂಬಾ ಉದಾ ಒಳ್ಳೆಯ ಉದಾಹರಣೆ ಅಂತ ನಾನು ಭಾವಿಸ್ತೇನೆ. ನಮ್ಮ ಕನ್ನಡದ ಒಂದು ಶಾಸನ ಕೂಡ ನಮ್ಮೆಲ್ಲರಿಗೂ ಗೊತ್ತಿದೆ. ಪ್ರೌಢದೇವರಾಯನ ಕಾಲದಲ್ಲಿ ಆತನ ಮಂತ್ರಿ ಲಕ್ಷ್ಮೀಧರ ಅಮಾತ್ಯ ಅಂತ ಹೇಳುವಂತ ಒಬ್ಬ ಮಂತ್ರಿ ಇದ್ದ. ಅವನು ಬರೆಸಿರ್ತಕ್ಕಂಥ ಒಂದು ಶಾಸನ ಅದು. ಅವನು ಚಿಕ್ಕವನಾಗಿದ್ದಾಗ, ಆ ಲಕ್ಷ್ಮೀಧರ ಅಮಾತ್ಯ ಚಿಕ್ಕವನಾಗಿದ್ದಾಗ ಆತನ ತಾಯಿ ಅವನನ್ನ ತನ್ನ ತೊಡೆ ಮೇಲೆ ಮಲಗಿಸಿಕೊಂಡು ಆತನಿಗೆ ಹಾಲನ್ನ ಕುಡಿಸುವಾಗ ಆತನ ಕಿವಿಯಲ್ಲಿ ಕೆಲವು ಬೋಧನೆಗಳನ್ನ ಮಾಡ್ತಾ ಇದ್ಲಂತೆ. ಅದನ್ನ ಆತ ಶಾಸನದಲ್ಲಿ ಕೆತ್ತಿಸ್ತಾನೆ. ಕೆರೆಯಂ ಕಟ್ಟಿಸು, ಬಾವಿಯಂ ತೋಡಿಸು, ದೇವಾಗಾರಮಂ ಮಾಡಿಸು, ಆಮೇಲೆ ಸೆರೆಯೊಳ್ ಸಿಲ್ಕಿರ್ದ ಅನಾಥರಂ ಬಿಡಿಸು, ಮಿತ್ರರ್ಗೆ ಇಂಬು ಕೈ, ಶಿಷ್ಟರಂ ಪೊರೆ, ಈ ರೀತಿಯಲ್ಲಿ. ಹೀಗೆ ಆ ರೀತಿಯಲ್ಲಿ ಆ ತಾಯಿ ಆ ಪ್ರತಿದಿನ ಮಗುವಿಗೆ ಹಾಲನ್ನು ಕುಡಿಸುವಂತಹ ಸಂದರ್ಭದಲ್ಲಿ ಅವನ ಕಿವಿಯಲ್ಲಿ ಈ ಬೋಧನೆಗಳನ್ನ, ಉಪನ್ಯಾಸವನ್ನ ಮಾಡ್ತಾ ಇದ್ಲ. ಹಿತ ಹಿತದ ನುಡಿಗಳನ್ನ ಅವಳು ಕೊಡ್ತಾ ಇದ್ಲ. ಅದೇ ಆ ಒಂದು ಮೌಲ್ಯಗಳನ್ನ ಆತ ತನ್ನ ಜೀವನದಲ್ಲಿ ಬೆಳೆಸ್ಕೊಳ್ತಾ ಬಂದ. ಮುಂದೆ ಆತ ಒಳ್ಳೆಯ ಮಂತ್ರಿಯಾಗಿ ತನ್ನ ತಾಯಿಯ ಆಶಯ ಏನಿತ್ತು ಅದನ್ನ ಹಾಗೇನೆ ಆತ ನೆರವೇರಿಸಿದ ಅನ್ನ ಅಂತ ಹೇಳುವಂಥದ್ದು. ಅಂದ್ರೆ ನಮ್ಮ ಆ ಹಿಂದಿನ ಪರಂಪರೆಯಲ್ಲಿ ಆ ತರದ ಯಾವ ತರದ ಮೌಲ್ಯಗಳನ್ನ ನಮ್ಮ ಸಮಾಜ ಪೋಷಣೆ ಮಾಡಿಕೊಂಡು ಬಂದಿತ್ತು ಅಂದ್ರೆ ಒಂದು ಸಮಷ್ಟಿಯ ಕುರಿತಾದಂತ ಆ ಒಂದು ಉದಾತ್ತವಾದಂತ ಮೌಲ್ಯಗಳು, ಅದನ್ನ ನಮ್ಮ ಸಮಾಜ ಯಾವ ರೀತಿಯಲ್ಲ ರಕ್ಷಣೆ ಮಾಡ್ತಾ ಇತ್ತು ಅಂತ ಹೇಳಿ. ಹಾಗಾಗಿ ನಮ್ಮ ಸಾಹಿತ್ಯದಲ್ಲಿ ಈ ತರದ ಅನೇಕ ಪ್ರಸಂಗಗಳನ್ನ, ಉದಾತ್ತವಾದ ಪ್ರಸಂಗಗಳನ್ನ ನಾವು ಕಾಣಲಿಕ್ಕೆ ಸಾಧ್ಯ ಇದೆ. ಸಾಹಿತ್ಯದ ಓದಿನ ಮೂಲಕ ಅದನ್ನೆಲ್ಲ ನಾವು ನಮ್ಮ ಬದುಕಿನ ಭಾಗವನ್ನಾಗಿ ಮಾಡಿಕೊಂಡು ನಮ್ಮ ಜೀವನವನ್ನ ಅರಳಿಸಿಕೊಳ್ಳಿಕ್ಕೆ ಸಾಧ್ಯ ಅನ್ನೋ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.